ಕೆಮಿಕಲ್ ಯೂಸ್ ಮಾಡಲ್ಲ, ಎಲ್ಲ ಆರ್ಗಾನಿಕ್ ಮಾಡ್ತಾಯಿದ್ವಿ. ಚೆನ್ನಾಗಿ ಈಲ್ಡ್ ಬಂದರೆ ಒಂದು ಐವತ್ತು ಲಕ್ಷ ಗಂಟ ಮಾಡ್ತೀವಿ.
ಹ್ಮ್
strawberry ಬನಾನಾ ಜಾಮ್ ಮಾಡ್ತೀವಿ, ಶುಗರ್ ಜಾಮ್ ಮಾಡ್ತೀವಿ, ಚಿಲ್ಲಿ ಜಾಮ್ ಮಾಡ್ತೀವಿ.
ಹ್ಮ್ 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 ನೀವು ಬಂದ್ಬಿಟ್ರಾ? ಸೊ ಏನಪ್ಪಾ ಇವಳು ಯಾವುದೋ ಫಾರಿನ್ ಟ್ರಿಪ್ಗೆ ಹೋಗಿದ್ದಾಳೆ ಅಂತ ನೀವು ಅನ್ಕೊಂಡಿರ್ಬೋದು. ಯಾಕಂತಂದ್ರೆ ಅಫ್ಕೋರ್ಸ್ ನಂತರ strawberry ಇದೆ ಆ್ಯಂಡ್ strawberry ಫಾರ್ಮಲ್ಲಿ ಕೂಡ ಇದ್ದೀನಿ. ಯಾಕಂತಂದರೆ strawberry ಫಾರಿನಲ್ಲಿ ಬೆಳೆಯುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿರ್ತೀವಿ. ಬಟ್ ನೋ, ಕರ್ನಾಟಕದಲ್ಲೂ ಕೂಡ strawberry ನ ಬೆಳಿಬೋದು ಅನ್ನೋದನ್ನ ತೋರ್ಸೋಕೆ ಇವತ್ತು ನಾವು ಕರ್ನಾಟಕದ ಬೆಂಗಳೂರಿನ ರಾಜನಹಳ್ಳಿಗೆ ಬಂದಿದ್ದೀವಿ. ಸೊ ಇಲ್ಲಿ ಬ್ಯಾಂಗ್ಳೂರ್ ಬೆರಿ ಅನ್ನುವಂಥ ಕಂಪನಿ ಸುಮಾರು ಹತ್ತು ಎಕರೆಯಲ್ಲಿ strawberry ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ನಿಜಕ್ಕೂ ನನಗಂತೂ ಶಾಕ್ ಆಯಿತು. ಯಾಕಂತಂದ್ರೆ ನಾವು ಚಿಕ್ಕಂದಿನಲ್ಲೂ ಕೂಡ strawberry ಅಂತಂದ್ರೆ ಅದು ಫಾರಿನ್ ಫ್ರೂಟ್, ತುಂಬ ಕಾಸ್ಟ್ಲಿ ಅಂತ ಅನ್ಕೊಂಡಿರ್ತೀವಿ. ಬಟ್ ಹಾಗಾದ್ರೆ ನಾವು ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ strawberry ಕೃಷಿನ ಹೇಗೆ ಮಾಡೋದು? ಯಾಕಂತಂದ್ರೆ ಈ ಒಂದು strawberry ಕೃಷಿ ಮಾಡ್ತೀವಿ ಅಂತಂದ್ರೆ ಕೋಲ್ಡ್ ವೆದರ್ ಬೇಕು ಅಂತ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ಬಟ್ ಈಗ ನಾನು ಇಷ್ಟೊಂದು ಬಿಸಿಲಲ್ಲಿದ್ದೀನಿ, ಬಟ್ ತುಂಬ ಫ್ರೆಶ್ ಆಗಿರುವಂಥ strawberry ಇದೆ ಆ್ಯಂಡ್ ತುಂಬ ಟೇಸ್ಟ್ಫುಲ್ ಆಗಿದೆ. ಯಾಕಂತಂದರೆ ಇಲ್ಲಿ ಆರ್ಗ್ಯಾನಿಕ್ ಆಗಿ ಈ ಒಂದು strawberry ನ ಬೆಳೆಸ್ತಾರೆ. ಸೊ ನಿಮ್ಗೆಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, strawberry ಕೃಷಿಯನ್ನ ಹೆಂಗೆ ಮಾಡೋದು, ಅದು ಕೂಡ ಇಷ್ಟು ಬಿಸಿಲಲ್ಲಿ strawberry ಕೃಷಿ ಸಾಧ್ಯನಾ ಅಂತ ನೀವು ಕೂಡ ಪ್ರಶ್ನೆ ಮಾಡ್ತೀರಾ. ನನಗೂ ಕೂಡ ಅದೇ ಪ್ರಶ್ನೆ ಇದೆ. ಸೊ ಇವತ್ತು ನಾನು ನಿಮ್ಗೊಬ್ರನ್ನ ಪರಿಚಯಿಸ್ತೀನಿ. ಸೊ ಬ್ಯಾಂಗ್ಳೂರ್ ಬೆರಿ ಅನ್ನುವಂಥ ಕಂಪನಿ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡುತ್ತೆ. strawberry ಕೃಷಿಯನ್ನ ಹೇಗೆ ಮಾಡಬೇಕು, ನೀರಿನ ವ್ಯವಸ್ಥೆಯನ್ನ ಹೇಗೆ ಮಾಡಬೇಕಾಗುತ್ತೆ, ಯಾವ ಸೀಸನಲ್ಲಿ ನಾವು ನಾಟಿ ಮಾಡಬೇಕಾಗತ್ತೆ, ಕಂಪ್ಲೀಟ್ ಒಂದು ಇಳುವರಿ ಬರೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ. ಅಷ್ಟೇ ಅಲ್ಲ, ಇವರು ಒಂದು strawberry ಯಿಂದ ಸಾಕಷ್ಟು ಬೈ ಪ್ರಾಡಕ್ಟ್ಸನ್ನು ಕೂಡ ಮಾಡ್ತಾರೆ. ಅಂದರೆ strawberry ಸೋಡಾ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಐಸ್ ಕ್ರೀಮ್ ಇವೆಲ್ಲವನ್ನ ಕೂಡ ಪ್ರಿಪೇರ್ ಮಾಡ್ತಾರೆ. ಸೊ ಹಾಗಾದ್ರೆ ಇವರ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಯಾವ ರೀತಿಯಾಗಿರುತ್ತೆ, ಇವೆಲ್ಲದ್ರ ಬಗ್ಗೆ ಡೀಟೇಲ್ಸನ್ನ ಮಾತಾಡೋಣ. ಬನ್ನಿ ಅವರನ್ನ welcome ಮಾಡೋಣ. ಸೊ ನನ್ನ ಜೊತೆಗೆ ನಾರಾಯಣ ಸ್ವಾಮಿ ಅನ್ನೋರಿದ್ದಾರೆ, ಬನ್ನಿ ಅವರನ್ನ ಪರಿಚಯಿಸ್ತೀನಿ. ಸರ್, ಮೊದಲನೇದಾಗಿ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ strawberry ಅಂತ ಬಂದರೆ ಕರ್ನಾಟಕದಲ್ಲಿ ಅಲ್ಲ, ನಮ್ಮ ಭಾರತದಲ್ಲಿ ಸಾಧ್ಯನಾ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ.
ಹೌದು,
ಯಾಕಂತಂದ್ರೆ ಅದು ಫಾರಿನ್ ಫ್ರೂಟ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಅದು ಕೂಡ ಇಷ್ಟು ಬಿಸಿಲಿಗೆ ನನ್ನ ಕಣ್ಣು ಕಣ್ಣು ಕೂಡ ಬಿಡೋದಕ್ಕಾಗ್ತಾ ಇಲ್ಲ. ಸೊ ಈ ಬಿಸಿಲಲ್ಲಿ strawberry ಸಾಧ್ಯನಾ ಸರ್? ಆ್ಯಕ್ಚುಲಿ ಸಾಧ್ಯ ಅಂತ ನೀವು ತೋರಿಸ್ಕೊಟ್ಟಿದ್ದೀರಾ, ಬಟ್ ಹೆಂಗೆ ಸರ್?
ಮಾಡ್ಬೋದು ಮೇಡಮ್, ಬಿಸಿಲಾದರೂ ಮಾಡ್ಬೋದು.
ಓಕೆ. ಹ್ಞೂ ಸೊ ಯಾವ ಸೀಸನ್ ಬೆಸ್ಟ್ ಸರ್ ಇದು strawberry ಬೆಳೆಯೋದಕ್ಕೆ
ಒಂಬತ್ತನೇ ತಿಂಗಳಲ್ಲಿ ಹತ್ತನೇ ತಿಂಗಳಲ್ಲಿ ಮಾಡ್ಬೋದು, ಆಗುತ್ತೆ ಮೇಡಮ್.
ಆಗತ್ತೆ? ಓಕೆ. ಸೊ ಎಷ್ಟು ದಿನದಲ್ಲಿ ಇಳುವರಿ ಶುರುವಾಗುತ್ತೆ ಸರ್?
ಇವತ್ತು ನಾಟಿ ಮಾಡಿದ್ರೆ ನಲ್ವತ್ತು ದಿವ್ಸಕ್ಕೆ ಫಸಲು ಬರ್ತೈತೆ ಮೇಡಮ್.
ಓಕೆ. ಸೊ ಅದಾದಮೇಲೆ ನಮಗೆ ದಿನ ದಿನ ಫಸಲು ಸಿಗುತ್ತಾ ಅಥವಾ ಇಷ್ಟು ಮಂತಿಗೊಮ್ಮೆ ಅಂತ ಅಂದ ಆ ಥರ ಏನಾದರೂ?
ಡೈಲಿ ಕಂಟಿನ್ಯೂ ಆಗುತ್ತೆ, ಡೈಲಿ ಸಿಗುತ್ತೆ
ಓಕೆ, ಡೈಲಿ ಸಿಗುತ್ತೆ. ಓಕೆ ಸರ್, ಈಗ ನೀವು strawberry ಕೃಷಿ ನಾವು ಮಾಡ್ತೀವಿ ಅಂತಂದರೆ ಮೊದಲನೇದಾಗಿ ಮಣ್ಣು ನಮ್ಮ ಕೈ ಹಿಡಿಬೇಕು ಅಂತ ಹೇಳ್ತಾರೆ. ಅಂದರೆ ಈಗ ನಾರ್ಮಲ್ ಆಗಿ ಮಣ್ಣಿನ ಪಿ ಪಿ ಎಚ್ ಮಟ್ಟ ನೋಡ್ಕೊಳ್ಬೇಕು ಅಂತ ಹೇಳ್ತಾರೆ, ಮಣ್ಣು ಚೆನ್ನಾಗಿರಬೇಕು ಅಥವಾ ಒಂದು ರೆಡ್ ಸಾಯಿಲ್ ಆಗಿರ್ಬೋದು, ಈ ಥರ ಒಂದಷ್ಟು ಮಣ್ಣುಗಳ ಡಿವಿಷನ್ ಇದೆ. ಸೊ strawberry ಗೆ ಯಾವ ಮಣ್ಣು ಉತ್ತಮ ಸರ್?
ಮೇಡಮ್. ಎಲ್ಲ ಮಣ್ಣು ಉತ್ತಮನೇ.
ಓಕೆ.
ಮಣ್ಣು ವಾಟ್ರ್ ತೊಗೊಂಡೋಗಿ ಲಾಭಕ್ಕೆ ಕೊಟ್ಟು ಲಾಭ ಎಲ್ಲ ಟೆಸ್ಟ್ ಮಾಡ್ಕೊಂಡು ಆಮೇಲೆ ನಾಟಿ ಮಾಡ್ಬೋದು.
ಓಕೆ ಓಕೆ ಸೊ ಹಾಗಾದರೆ ಟೆಸ್ಟ್ ಇಂಪಾರ್ಟೆಂಟ್. ನಾವು ನೀರು ಹಾಗೆ ಮಣ್ಣಿದ್ದು ಎರಡೂ ಟೆಸ್ಟ್ ಮಾಡ್ಕೋಬೇಕು.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಸೊ strawberry ಗೆ ನೀರು ಹೆಚ್ಚು ಬೇಕಾಗುತ್ತಾ ಹೇಗೆ ಸರ್?
ನೀರು ಹೆಚ್ಚಿಗೆ ಬೇಕು ಮೇಡಮ್.
ಓಕೆ ಹ್ಞೂ
ಒಂದು ದಿವಸಕ್ಕೆ ಒಂದು ಒಂದು ಅವರನ್ನ ಬಿಡ್ಬೇಕು madam, compulsory ಬೇಕು
okay so one hour ಬೇಕೇ ಬೇಕು. ಸೊ ಈಗ ಎಷ್ಟು ಎಕರೆಯಲ್ಲಿ strawberry ಸಸಿಗಳನ್ನು ಹಾಕಿದ್ರ ಸರ್?
ಮೇಡಮ್. ಹತ್ತು ಎಕರೆನಲ್ಲಿ strawberry ಸಸಿ ಹಾಕಿದ್ವಿ
ಓಕೆ, ಸೊ ಎಷ್ಟು ಪ್ಲಾಂಟ್ ಇರ್ಬೋದು ಸರ್ ಟೋಟಲು ಹತ್ತು ಎಕರೆಲಿ?
ಮೇಡಮ್. ಒಂದು ಲಕ್ಷ ಐವತ್ತು ಸಾವಿರ ಮಾರಿದೆ.
ಓ ಮೈ ಗಾಡ್ ಸರ್, ಧೈರ್ಯ ಇತ್ತ ಸರ್ strawberry ಕೈ ಹಿಡಿಯುತ್ತೆ ಅಂತ? ಯಾಕಂತಂದ್ರೆ ನಾರ್ಮಲ್ ಆಗಿ ಯಾವುದೇ ಕೃಷಿ ಮಾಡ್ತೀವಿ ಅಂತಂದ್ರೆ ಒಂದು ಅರ್ಧ ಗುಂಟೆಲಿ ಹಾಕಿ ನೋಡಿ ಅಂತಾರೆ, ಅಥವಾ ಒಂದು ಎಕರೆಲಿ ಹಾಕಿ ನೋಡಿ, ಅದು ಚೆನ್ನಾಗಿ ಬಂದರೆ ಮಾತ್ರ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ.
ಹೌದು ಮೇಡಮ್, ಹೌದು ಮೇಡಮ್,
ಸೊ ನೀವು ಕಂಪ್ಲೀಟ್ ಈ ಫಾರ್ಮ್ನ ಈಗ strawberry ಫಾರ್ಮಾಗಿ ಮಾಡಿಬಿಟ್ಟಿದ್ದೀರಾ. ಸೊ ಅದ್ರ ಜೊತೆಗೆ ಪ್ಲಕ್ ಆ್ಯಂಡ್ ಪೇ ಅನ್ನುವಂಥ ಕಾನ್ಸೆಪ್ಟನ್ನು ಕೂಡ ತಂದಿದ್ದೀರಾ.
ಹೌದು
ಸೊ ಇಲ್ಲಿ ಹೆಂಗೆ ಕೈ ಹಿಡಿತು ಸರ್ strawberry? ಹೆಂಗೆ ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ರಿ?
ಮೇಡಮ್. ಚೆನ್ನಾಗಿ ಕೈ ಹಿಡಿತು. ನಾವು ಫಸ್ಟ್ ವರ್ಷ ಒಂದು ಹನ್ನೆರಡು ಸಾವಿರ ನಾರು ಹಾಕಿದ್ವಿ.
ಓಕೆ ಓಕೆ ಹ್ಞೂ
ಫಸ್ಟ್ ವರ್ಷ ಚೆನ್ನಾಗಾಯಿತು. ಆಮೇಲೆ ಎರಡನೇ ವರ್ಷಕ್ಕೆ ಟೋಟಲ್ ಮೂವತ್ತೈದು ಎಕರೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಒಂದು ನಾಲ್ಕು ಜಾಗನಲ್ಲಿ ಡಿಲೇ ಮಾಡಿಬಿಟ್ಟು ಒಂದೆರಡು ಜಾಗನಲ್ಲಿ ಈಗ ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ಇಲ್ಲಿ strawberry ಮಾತ್ರ ಅಲ್ಲ, ಸೀಬೆಕಾಯಿ ಇದೆ, ಆಮೇಲೆ ಸೂರ್ಯಕಾಂತಿನ ಬೆಳೀತಾ ಇದ್ದಾರೆ, ಜೊತೆ ಜೊತೆಗೆ ಸಾಕಷ್ಟು ಬೇರೆ ಬೇರೆ ಗಿಡಗಳನ್ನ ಬೆಳೀತಾ ಇದ್ದಾರೆ.
ಹೌದು ಮೇಡಮ್, ಸೂರ್ಯಕಾಂತಿ. ಹೌದು ಮೇಡಮ್.
ಸೊ ಅದು ಯಾಕೆ ಯಾಕೆ ಸರ್? ಅಂದರೆ ಫಾರ್ಮ್ ಅಂತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದ್ರೆ ಅಥವಾ ಸೂರ್ಯಕಾಂತಿ ಹಾಗೆ strawberry ಗೆ ಏನಾದರೂ ಲಿಂಕ್ ಇದೆಯಾ ಹಿಂಗೆ?
ಮೇಡಮ್, strawberry ಮಾಡಬೇಕಂತ ಅವೆಲ್ಲ ಸೂರ್ಯಕಾಂತಿ ಎಲ್ಲ ಮಾಡಿದ್ದು.
ಓಕೆ ಓಕೆ
ಜೇನದ ನೊಣ ಕುಂತ್ಕೊಂಡ್ರೆ ಭಾರಿ ಒಳ್ಳೇದಂತ ಹೇಳ್ಬಿಟ್ಟು strawberry ಗೆ ಮಾಡಿದ್ದು.
ಓಕೆ ಓಕೆ ಹಾಗಾಗಿ ಸೂರ್ಯಕಾಂತಿನ ಬೆಳೆದ್ರೆ ನಮ್ಗೆ ಒಳ್ಳೇದು. ಆ್ಯಂಡ್ ಇನ್ನೊಂದಷ್ಟು ಜನ ಹೇಳ್ತಾರೆ ಈಗ ಸೂರ್ಯಕಾಂತಿ ಇದ್ದರೆ ಪೆಸ್ಟ್ ಕಂಟ್ರೋಲ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ, ಹೌದಾ ಸರ್ ಅದು?
ಹಾಂ ಹೌದು ಮೇಡಮ್, ಆಗುತ್ತೆ ಮೇಡಮ್.
ಓಕೆ ಓಕೆ ಸರ್, ಈಗ ಒಂದು ಟೋಟಲ್ ಆಗಿ ನೀವು ಹತ್ತು ಎಕರೆಯಲ್ಲಿ ಹಾಕಿದ್ದೀರಾ ಅಂತಂದ್ರಿ.
ಹ್ಞೂ
ಸೊ ಈಗ ಒಂದು ಸಾಲು ಅಂತ ಬಂದರೆ ಎಷ್ಟಿದೆ ಸರ್ ಇದು?
ಒಂದು ಮೂರು ಸಾವಿರಕ್ಕೆ ಜಾಸ್ತಿ ಇದೆ ಮೇಡಮ್.
ಮೂರು ಸಾವಿರ. ಸೊ ಹಾಗಾದ್ರೆ ಒಂದು ಈಗ ಈ ಥರದ್ದು ಒಂದು ಗಿಡದಲ್ಲಿ ಎಷ್ಟು ಬರ್ಬೋದು ಸರ್ strawberry?
ಹ್ಞೂ ಅದು ನಾವು ಒಂದು ಗಿಡದಲ್ದು ಮಾಡಿಲ್ಲ ಮೇಡಮ್, ವೆಯ್ಟ್ ಮಾಡಲಿಲ್ಲ ಮಾಡಿಲ್ಲ.
ಓಕೆ, ಮಾಡಿಲ್ಲ. ಸೊ ಹಾಗಾಗಿ ಡೈಲಿ ಇಳುವರಿ ಅಂತೂ ಪಕ್ಕ.
ಡೈಲಿ ಇಳುವರಿ ಬರ್ತದೆ.
ಓಕೆ ಸರ್, ಮಲ್ಚಿಂಗ್ ಏನಕ್ಕೆ ಇಂಪಾರ್ಟೆಂಟ್? ನೀವು ಮಲ್ಚಿಂಗ್ ಕಂಪ್ಲೀಟ್ ಎಲ್ಲ ಈ ಟೋಟಲ್ ನಾನು ಟೆನ್ ಎಕರೆ ನೋಡ್ಕೊಂಬಂದೆ, ಕಂಪ್ಲೀಟಾಗಿ ಮಲ್ಚಿಂಗ್ ಇದೆ.
ಹ್ಞೂ
ಸೊ ಮಲ್ಚಿಂಗ್ strawberry ಗೆ ಬೇಕೇ ಬೇಕಾ ಅಥವಾ ಏನು ನೆಸೆಸಿಟಿ?
strawberry ಗೆ ಮಂಚಿಂಗ್ ಬೇಕೇ ಬೇಕು ಮೇಡಮ್.
ಓಕೆ
ಯಾಕಂತರ ಈ ಮಳೆ ಮಂಜು ನಾರೇನ ನಾಟ್ಬಿಟ್ಟು ಬರೀ ನೆಲದಲ್ಲೇ ನಾಟ್ಬಿಟ್ಟು ಹಣ್ಣು ಬಂದರೆ ಹಣ್ಣದ ಮೇಲೆ ಮಣ್ಣು ಕುಂತ್ಕೊತೈತೆ.
ಹ್ಞೂ ಓಕೆ ಓಕೆ
ಆಮೇಲೆ ಹಣ್ಣು ಸೇಲ್ಗೆ ತೊಗೊಂಡೋದ್ರೆ ಸೇಲ್ ಆಗೋದಿಲ್ಲ.
ಹಾಂ ಹಾಂ ಹಾಂ
ಅದು ಕಂಪಲ್ಸರಿ ಮಂಚಿಂಗ್ ಹಾಕಿ ನಾಟಿ ಮಾಡೋದು.
ಸೊ ಮಲ್ಚಿಂಗಿಗೆ ಎಷ್ಟು ಖರ್ಚು ಬೀಳುತ್ತೆ ಸರ್?
ಮಂಚಿಂಗು ನಾವು ಕ್ವಾಲಿಟಿ ಕೊದ್ದಿ ಪೇಪರ್ ಇದೆ ಮೇಡಮ್.
ಹ್ಞೂ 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 ಸೊ ಖರ್ಚು ಅಂತ ಬಂದರೆ ಈಗ ಒಂದು ಎಕರೆಲಿ ನಾವು ಮಾಡ್ತೀವಿ ಅಂತಂದರೆ ಮಲ್ಚಿಂಗ್ ಪೇಪರ್ಸ್ ಎಷ್ಟು ಬೇಕಾಗ್ಬೋದು?
ಮಂಚಿಂಗ್ ಪೇಪರ್ ಅಂದರೆ ಮಾಮೂಲಿ ಪೇಪರ್ ಅಂದರೆ ಒಂದು ನಾಲ್ಕು ರೋಲ್ ಬೇಕು ಒಂದು ಎಕರೆಗೆ.
ಹ್ಞೂ ನಾಲ್ಕು ರೋಲ್. ಎಷ್ಟಿದೆ ಸರ್ ಈಗ ನಾಲ್ಕು ರೋಲ್ ಮಾರುಕಟ್ಟೆಯಲ್ಲಿ ಈಗ?
ನಾಲ್ಕು ರೋಲ್ ಅಂದರೆ ಅದು ಪೇಪರ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಓಕೆ, ಕ್ವಾಲಿಟಿ. ಸೊ ಚೆನ್ನಾಗಿರೋ ಕ್ವಾಲಿಟಿ ತಗೊಂಡ್ರೆ ನಮಗೆ
ಕ್ವಾಲಿಟಿ ಚೆನ್ನಾಗಿರೋ ಕ್ವಾಲಿಟಿ ಅಂದರೆ ಐದು ಸಾವಿರವರೆಗೂ ಆಗುತ್ತೆ.
ಐದು ಸಾವಿರದವರೆಗೆ ಹೋಗುತ್ತೆ.
ಐದು ಸಾವಿರ.
ಓಕೆ ಸರ್, ಈಗ ನೀವು ನೀರಿನ ವ್ಯವಸ್ಥೆಗೆ ಹೇಳಿದ್ರಿ, ದಿನದಲ್ಲಿ ಒಂದು ಗಂಟೆ ನೀರು ಬೇಕೇ ಬೇಕು ಅಂತ.
ಬೇಕು.
ಸೊ ಅದಕ್ಕೆ ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ದೀರಾ? ಆ್ಯಂಡ್ ನೀರು ಕೊಡ್ತಾ ಇರಬೇಕಾ ಅಥವಾ ಏನಾದರೂ ಸ್ಪ್ರಿಂಕ್ಲರ್ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ನಾವು ಮುಂಚಿಂಗ್ ಒಳಗೆ ಡ್ರಿಪ್ ಮಾಡ್ಕೊಂಡಿದ್ದೀವಿ madam.
Okay, drip irrigation. So complete ಎಲ್ಲ ಫಾರ್ಮ್ಗೂ ಡ್ರಿಪ್ ಇರಿಗೇಷನ್ನೇ ಆಗುತ್ತೆ.
ಹೌದು ಮೇಡಮ್, ಹೌದು ಬೇಕು.
ಸೊ ದಿನದಲ್ಲಿ ಒನ್ ಅವರ್ ಬೇಕಾಗುತ್ತೆ. ಓಕೆ ಸರ್, ಈಗ ಇದು strawberry ಸಸಿಗಳನ್ನು ನಾವು ನೆಟ್ಟಿದ್ದೀವಿ, ಬಟ್ ಇದು ಏನು ಸರ್ ನರ್ಸರಿಯಿಂದ ತಂದಿರೋ ಸಸಿಗಳ ಅಥವಾ ಏನು?
ಹ್ಞೂ ನರ್ಸರಿನಿಂದ ತೊಗೊಂಬಂದಿರೋದು ಮೇಡಮ್.
ಓಕೆ, ಸೊ ಇಲ್ಲೇ ನೆಕ್ಸ್ಟ್ ಕಂಟಿನ್ಯೂಷನ್ ಹೆಂಗಾಗುತ್ತೆ?
ಮಾಡ್ಕೊಬೋದು ಮೇಡಮ್, ಮದರ್ ಪ್ಯಾಂಟ್ನಿಂದ ಮಾಡ್ಕೊಬೋದು.
ಓಕೆ, ಸೊ ಮದರ್ ಪ್ಲಾಂಟಿಂದ ಆ ಥರ ಏನಾದರೂ ಮಾ ಓಕೆ
ಆ ಜಮೀನಲ್ಲಿ ಜಾಸ್ತಿ ಏನಾರು ಕೊಚ್ಚೆ ನೀರಿದ್ದು ಮಣ್ಣು ಏನಾನ ತ್ಯಾವದ ಮಣ್ಣು ಜಾಸ್ತಿ ಆದರೆ ನಾರು ಆಗಲ್ಲ,
ಹ್ಞೂ ಆಗಲ್ಲ. ಸೊ ಹಾಗಾಗಿ ಅಲ್ಲೂ ಕೂಡ ನಾವು ತುಂಬ ಜಾಗರೂಕರಾಗಿರ್ಬೇಕು. ಅದು ಹೌದು.
ಜಾಗೃತಿ ಆಗಿರ್ಬೇಕು
ಸೊ ಎಷ್ಟು ಕೂಲಿ ಕಾರ್ಮಿಕರಿದ್ದಾರೆ ಸರ್? ಯಾಕಂತಂದರೆ ಹತ್ತು ಎಕರೆ ಅಂತಂದರೆ ಸಾಧಾರಣ ಅಲ್ಲ. ಆ್ಯಂಡ್ ಡೈಲಿ ನೀವು ಇಳುವರಿ ಬರುತ್ತೆ ಅಂತಂದ್ರಿ, ಎಲ್ಲ ಕೂಡ ಅದನ್ನು ಪ್ಲಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಕೂಲಿ ಕಾರ್ಮಿಕರು?
ಮೇಡಮ್. ಬೇರೆ ಕಡೆಯಿಂದ ಒಂದು ಸುಮ ತರಿಸ್ಕೊತೀರಿ, ಕಮ್ಮಿ ಕೆಲಸ ಇದ್ದಾಗ.
ಓಕೆ, ಹ್ಞೂ
ಜಾಸ್ತಿ ಕೆಲಸ ಇದ್ದರೆ ಎರಡು ಮೂರು ಸುಮ ತೊಗೊಂಡು ಮಾಡ್ಕೊತೀರಿ.
ಮಾಡ್ಕೋತಾರೆ.
ಅದರಲ್ಲಿ ಪಕ್ಕದೂರಲ್ಲಿ ನಮ್ಮ ರಾಜನಹಳ್ಳಿಯಲ್ಲಿ ಸ್ವಲ್ಪ ಜನ ಬರ್ತಾರೆ.
ಹ್ಞೂ ಹ್ಞೂ ಓಕೆ, ಸೊ ಇಲ್ಲಿ ನೀವು strawberry ಸೇಲ್ ಮಾಡೋದಲ್ಲದೆ ಬೈ ಪ್ರಾಡಕ್ಟ್ಸನ್ನು ಕೂಡ ಸೇಲ್ ಮಾಡ್ತೀರಾ. ಆ್ಯಂಡ್ ಅದಕ್ಕೂ ಕೂಡ ಒಂದಷ್ಟು ಪ್ಯಾಕೇಜಿಂಗ್ ಆಗಿರ್ಬೋದು, ಅದಕ್ಕೂ ಕೂಡ ಕೂಲಿ ಕಾರ್ಮಿಕರು ಬೇಕು. ಸೊ ಅದು ಎಲ್ಲ ಸೇರಿ ಎಷ್ಟು ಜನ ಇರ್ಬೋದು?
ಬೇಕು. ಎಲ್ಲ ಒಂದು ಮೂವತ್ತೈದು ಜನ ಇರ್ತಾರೆ, ಮೂವತ್ತೈದು ಡೈಲಿ ಕೆಲಸ ಕೊಡ್ತೀವಿ
ಮೂವತ್ತೈದು ಜನ ಇದ್ದಾರೆ. ಸೊ ಡೈಲಿ ಕೆಲಸ ಮಾಡ್ತಾರೆ ಅವರು? ಓಕೆ ಓಕೆ ಸರ್, ಈಗ ನೀವು ಹೇಳಿದ್ರಿ ಒಂದು ಎಕರೆಗೆ ಇಷ್ಟು ಬೇಕಾಗುತ್ತೆ ಸಸಿಗಳು ಎಲ್ಲ ಹೇಳಿದ್ರಿ, ಮಲ್ಚಿಂಗ್ ಬೇಕು ಎಲ್ಲ ಓಕೆ. ಬಟ್ ಉಳುಮೆ ಮಾಡೋ ಒಂದು ಪ್ರೊಸೆಸ್ ಇರುತ್ತೆ. ಸೊ ನಾರ್ಮಲ್ ಆಗಿ ನಾವು ಡೈರೆಕ್ಟ್ ನರ್ಸರಿಯಿಂದ ತಂದು ಪ್ಲಾಂಟನ್ನು ಹಾಕೋಕ್ಕಾಗಲ್ಲ. ಸೊ ಇಲ್ಲಿ ಉಳುಮೆ ಪ್ರೊಸೆಸ್ ಹೆಂಗೆ ಸರ್?
ಮೇಡಮು. ಐದು ನೇಗಿಲು ಕರೆಸ್ತೀವಿ ಫಸ್ಟು.
ಓಕೆ,
ಐದು ನೇಗಿಲು ತಗೊಂಡ್ಬಿಟ್ಟು ಎರಡು ಸಾಲು ಉಳುಮೆ ಮಾಡಿಸ್ತೀವಿ.
ಹ್ಞೂ
ಉಳುಮೆ ಮಾಡಿಸ್ಬಿಟ್ಟು ಪೆಳ್ಳೆ ಏನಾನ ಇದ್ದರೆ ಜಮೀನಲ್ಲಿ ರೋಟ್ ಹೊಡೆಸ್ಬಿಟ್ಟು ಮತ್ತೆ ಹಂಗೆ ಟ್ಯಾಕ್ಟ್ರಿನಲ್ಲಿ ತಿಪ್ಪೆ ಗೊಬ್ಬರ ಹೊಡಿತೀವಿ.
ಹ್ಞೂ ಹ್ಞೂ
ತಿಪ್ಪೆ ಗೊಬ್ಬರ ಹೊಡೆದ್ಬಿಟ್ಟು ಮತ್ತೆ ತಿರ್ಗಾ ಐದು ನೇಗಿಲು ಹೊಡೆಸ್ಬಿಟ್ಟು ತಿರ್ಗಾ ರೋಟ್ ಹೊಡೆದ್ಬಿಟ್ಟು ಬೆಡ್ ಹಾಕ್ಸ್ತೀವಿ
ಹ್ಞೂ ಓಕೆ, ಅಷ್ಟು ಉಳುಮೆ ಪ್ರೊಸೆಸ್ ಇರುತ್ತೆ.
ಉಳುಮೆ.
ಓಕೆ ಸರ್, ಈಗ ನಾನು strawberry ಆಗ್ಲಿಂದ ತಿಂತಾ ಇದ್ದೀನಿ. ಮೇ ಬಿ ಈಗ ಬಾಸ್ಕೆಟಲ್ಲಿ ನಾನು ಹೆಂಗೆ ಪ್ರೋಗ್ರಾಮ್ ಶುರು ಮಾಡಿದ್ನೋ ಮೇ ಬಿ ಆ ಬಾಸ್ಕೆಟ್ ಕ್ಲಿಯರ್ ಆಗ್ಬೋದು ಅನ್ಕೋತೀನಿ. ಯಾಕಂತಂದರೆ ಸರ್, ನಾರ್ಮಲ್ ಈಗ ನಾವು ಮಾರ್ಕೆಟಿಂದ ತರೋ strawberry ಅಷ್ಟೊಂದು ತಿನ್ನೋಕ್ಕಾಗಲ್ಲ, ಒಂದಾ ಹುಳ ಇರುತ್ತೆ ಅಥವಾ ಈ ರೀತಿ ಕಲರ್ಸ್ ಬರಲ್ಲ. ಅಂದರೆ ಇದು ಫ್ರೆಶ್ strawberry, ಸೊ ತುಂಬ ಸ್ವೀಟ್ ಆಗಿದೆ. ಆ್ಯಂಡ್ ಕೆಮಿಕಲ್ನ ಯೂಸ್ ಮಾಡ್ತೀರಾ ಹೆಂಗೆ ಸರ್? ಯಾಕಂತಂದರೆ ಇಷ್ಟು ಕಲರ್ ಬರಬೇಕು ಅಂದರೆ ಕೆಮಿಕಲ್ ಯೂಸ್ ಮಾಡ್ತೀರಾ ಹೆಂಗೆ?
ಇಲ್ಲ ಮೇಡಮ್, ನಾವು ಕೆಮಿಕಲ್ ಯೂಸ್ ಮಾಡಲ್ಲ,
ಓಕೆ, ಸೊ ಕೆಮಿಕಲ್ ಯೂಸ್ ಮಾಡದೆ ಹೆಂಗೆ ಸರ್ strawberry ಬೆಳೆಯೋದು?
ಎಲ್ಲ ಆರ್ಗಾನಿಕ್ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ, ಸೊ ಆರ್ಗ್ಯಾನಿಕ್ ಅಂದರೆ ಏನೇನು ಗೊಬ್ಬರ ಕೊಡ್ತೀರಾ?
ಮೇಡಮ್ ಒಂದು ಮೂಟೆ ಡಿ ಎ ಪಿ ಹಾಕ್ತೀರಿ, ಹೊಂಗೆ ಹಿಂಡಿ ಹಾಕ್ತೀರಿ, ಬೇವಿನ ಹಿಂಡಿ ಹಾಕ್ತೀವಿ, ಇನ್ನು ಬೇರೆ ಗೊಬ್ಬರಗಳೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೋತೀವಿ.
ಓಕೆ, ಹ್ಞೂ ಓಕೆ, ಸೊ ಅದು ಎಷ್ಟು ಅಂತರದಲ್ಲಿ ಕೊಡಬೇಕಾಗತ್ತೆ? ಇಷ್ಟು ದಿನ ಬಿಟ್ಟು ಇಷ್ಟು ದಿನ ಆ ಥರ ಏನಾದರೂ ಕೊಡಬೇಕಾ ಹೆಂಗೆ?
ಅದು ಫಸ್ಟು ಬೆಡ್ಗೆ ಕೊಟ್ಬಿಡ್ತೀವಿ ಮೇಡಮ್ ಅದೆಲ್ಲ.
ಓಕೆ ಸರ್, ಡೈಲಿ ಮೇಂಟೆನೆನ್ಸ್ ಏನಾದರೂ ಇರುತ್ತಾ ಸರ್? ಈ ಥರ ನೋಡ್ಕೋಬೇಕು ಅಥವಾ ಈ ಚಿಗುರುಗಳನ್ನು ಕಟ್ ಮಾಡಬೇಕು, ಆ ಥರ ಏನಾದರೂ ಡೈಲಿ ಮೇಂಟೆನೆನ್ಸ್ ಅಂತ ಇರುತ್ತಾ strawberry ಕೃಷಿಲಿ?
ಮೇಡಮ್ ಡೈಲಿ ಮೇಂಟೆನೆನ್ಸ್ ಇರುತ್ತೆ ಮೇಡಮ್.
ಓಕೆ, ಸೊ ಏನೇನು ಮೇಂಟೆನೆನ್ಸ್ ಬರುತ್ತೆ ನಿಮಗೆ ನೀರಿನ ವ್ಯವಸ್ಥೆ ಬಿಟ್ಟು?
ನೀರಿನ ವ್ಯವಸ್ಥೆ ಬಿಟ್ಟು ಔಷಧಿ ಹೊಡ್ಕೊತೀವಿ, ಈ ಸಂತುಲನೂ ಅದೆಲ್ಲ ಡ್ರಂಚ್ ಮಾಡ್ತೀವಿ.
ಓಕೆ, ಹಾಂ, ಅಷ್ಟಿರುತ್ತೆ. ಓಕೆ ಸರ್, ಈಗ ಎಟ್ ಪ್ರೆಸೆಂಟ್ ನಾವು ನಾವು ನೋಡೋದಾದರೆ ಮಾರುಕಟ್ಟೆಯಲ್ಲಿ ಈಗ ನೀವು ಈ strawberry ನ ಜನ ಬಂದೇ ಇಲ್ಲಿ ಪ್ಲಕ್ ಮಾಡೋ ಥರ ಒಂದು ಕಾನ್ಸೆಪ್ಟ್ನ ತಂದಿದ್ದೀರಾ.
ಹೌದು ಮೇಡಮ್,
ಅಂದರೆ ಪ್ಲಕ್ ಆ್ಯಂಡ್ ಪೇ ಅನ್ನುವಂಥ ಕಾನ್ಸೆಪ್ಟ್. ಇಲ್ಲಿ ಜನರೇ ಬರ್ತಾರೆ, ಅಂದರೆ ಕಸ್ಟಮರ್ಸ್ ಆಗಿರ್ಬೋದು, ರೈತರಾಗಿರ್ಬೋದು, ಎಲ್ಲ ಅವರೇ ಬಂದು ಇಲ್ಲಿ ಪ್ಲಕ್ ಮಾಡಿ ಅವರೇ ತಿಂದು ಪೇ ಮಾಡ್ತಾರೆ ಅನ್ನುವಂಥ ಅಂಥ ಕಾನ್ಸೆಪ್ಟನ್ನು ತಂದಿದ್ದಾರೆ. ಸೊ ಇಲ್ಲಿ ಮಾರ್ಕೆಟಲ್ಲಿ ಈಗ ಎಷ್ಟಿದೆ ಸರ್ ಒಂದು ಕೆ ಜಿಗೆ?
ಹೌದು ಮೇಡಮ್. ನಮ್ಮ ಹತ್ರ ಮೇಡಮ್ ಎಂಟುನೂರು ರೂಪಾಯಿ ಇದೆ ಮೇಡಮ್.
ಹಾಂ, ಎಂಟುನೂರು ರೂಪಾಯಿ ಇದೆ. ಬಟ್ ವರ್ತ್ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ನಾವು ಕೆಮಿಕಲ್ನ ಯೂಸ್ ಮಾಡಿ ತೊಗೊಂಡಿದ್ದು ನಮಗೆ ಫೈವ್ ಹಂಡ್ರೆಡು ಆ ಥರ ಸಿಗುತ್ತೆ.
ಸಿಗುತ್ತೆ.
ಬಟ್ ಅದರಲ್ಲಿ ಒಂದು ಹತ್ತು ಪೀಸ್ ಬಂದರೂ ಅದರಲ್ಲಿ ಒಂದು ಎರಡು ಪೀಸ್ ತಿನ್ನೋಕ್ಕಾಗುತ್ತೆ ಅಷ್ಟೇ.
ಆಗಲ್ಲ ಮೇಡಮ್, ಹುಳಿ ಬ ಹುಳಿ ಬರ್ತೈತೆ,
ಅದೂ ಕಷ್ಟ. ಹೌದು, ಹುಳಿ ಬರುತ್ತೆ ಆ್ಯಂಡ್ ಇಷ್ಟು ಟೇಸ್ಟ್ ಕೂಡ ಇರಲ್ಲ.
ಇರಲ್ಲ.
ನಾನೇ ಅಫ್ಕೋರ್ಸ್ ನನಗೆ ಸ್ಟಾರ್ಟಿಂಗ್ ನಾನು ಈ ಕಲರ್ ನೋಡಿದಾಗ ಮೇ ಬಿ ಕೆಮಿಕಲ್ನ ಯೂಸ್ ಮಾಡ್ಬೋದು, ಅದು ಕೂಡ ಕರ್ನಾಟಕದಲ್ಲಿ ಬೆಳೀತಾರ ಅಂತಂದರೆ ಕೆಮಿಕಲ್ನ ಯೂಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ವಿದೌಟ್ ಕೆಮಿಕಲ್ ಆರ್ಗ್ಯಾನಿಕ್ ಆಗಿ ಬೆಳೆಸ್ತಾ ಇದ್ದಾರೆ. ಸೊ ಏಯ್ಟ್ ಹಂಡ್ರೆಡ್ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಕಂಪ್ಲೀಟ್ ನಮ್ಗೆ ಆರ್ಗ್ಯಾನಿಕ್ ಆಗಿ ಸಿಗುತ್ತೆ, ಹೆಲ್ತಿಗೆ ಏನೂ ಕೂಡ ಎಫೆಕ್ಟ್ ಇರೋದಿಲ್ಲ.
ಇಲ್ಲ ಮೇಡಮ್.
ಆ್ಯಂಡ್ ಎಷ್ಟು ತಿಂದರೂ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇದನ್ನು ಬೇರೆ ಎಲ್ಲೆಲ್ಲಿ ಸೇಲ್ ಮಾಡ್ತೀರಾ ಸರ್?
ಮೇಡಮ್ ನಾವು ಅಪಾರ್ಟ್ಮೆಂಟ್ಗಳಿಗೆಲ್ಲ ಡೆಲಿವರಿ ಕೊಡ್ತಾಯಿದ್ದೀವಿ ಮೇಡಮ್.
ಓಕೆ, ಸೊ ಹೇಗೆ ಅವರು ಆರ್ಡ್ರ್ ಕೊಡ್ತಾರಾ?
ಆರ್ಡ್ರ್ ಮಾಡ್ತಾರೆ
ಓಕೆ, ದಿನದಲ್ಲಿ ಎಷ್ಟು ಆರ್ಡರ್ಸ್ ಬರುತ್ತೆ ಸರ್ ಆ ಥರದ್ದು?
ಮೇಡಮ್. ಹೆಂಗಿದ್ರೆ ಹಂಗೆ ಮೇಡಮ್, ಒಂದು ದಿವಸ ಎಂಟುನೂರು ಬಾಕ್ಸ್ ಸಿಗುತ್ತೆ, ಒಂದು ದಿವಸ ಆರುನೂರು ಏಳ್ನೂರು ಹಿಂಗೆ ಸಿಗುತ್ತೆ ಮೇಡಮ್.
ಹ್ಞೂ ಓಕೆ. ಸೊ ಆ್ಯಂಡ್ ಇವ್ರದ್ದು ಬ್ಯಾಂಗ್ಳೂರ್ ಬೆರ್ರಿ ಅವ್ರದ್ದು ಇನ್ನೊಂದು ವಿಶೇಷತೆ ಏನಂತಂದರೆ ತುಂಬ ನೀಟಾಗಿ ಪ್ಯಾಕ್ ಕೂಡ ಮಾಡ್ತಾರೆ ಆ್ಯಂಡ್ ಕ್ವಾಲಿಟಿ ಪ್ರಾಡಕ್ಟ್ನ ಕೂಡ ಕೊಡ್ತಾರೆ.
ಹೌದು,
ಸೊ ತುಂಬ ಕ್ವಾಲಿಟಿ ಇರುತ್ತೆ. ಆ್ಯಂಡ್ ಪ್ಯಾಕಿಂಗ್ನು ನಾನು ಕೂಡ ನೋಡಿದೆ, ಸಾಕಷ್ಟು ಹೆಣ್ಮಕ್ಳು ಇಲ್ಲಿ ತುಂಬ ಚೆನ್ನಾಗಿ ಪ್ಯಾಕ್ ಮಾಡ್ತಾರೆ. ಸೊ ಇಲ್ಲಿ ಪ್ಯಾಕಿಂಗ್ ಎಷ್ಟು ನಡೆಯುತ್ತೆ ಸರ್? ಅಂದರೆ ದಿನದಲ್ಲಿ ಈಗ ಆಫ್ಟರ್ನೂನ್ ಒಳಗಡೆ ಮುಗ್ದೋಗುತ್ತಾ ಹೆಂಗೆ? ಬಂದಂಗೆ ಆರ್ಡರ್ಸ್ ಆ ದಿನ ಆ ದಿನನೇ ಪ್ಯಾಕ್ ಮಾಡ್ತೀರಾ?
ಆ ದಿನ ಆ ದಿನವೇ ಪ್ಯಾಕ್ ಮಾಡ್ತೀರಿ ಮೇಡಮ್.
ಓಕೆ, ಸೊ ಬೇರೆ ಎಲ್ಲಾದರೂ ಎಕ್ಸ್ಪೋರ್ಟ್ ಮಾಡ್ತೀರಾ ಸರ್? ಫಾರಿನ್ ಕಂಟ್ರೀಸು ಹಂಗೆ ಹಿಂಗೆ ಅಂತ ಬಂದಿದೆಯಾ?
ಬಂದಿದೆ ಮೇಡಮ್, ಹೈದ್ರಾಬಾದು ಆ ಕಡೆ ಕಳಿಸಿದ್ವಿ ಮೇಡಮ್, ಬಂದಿದೆ, ಕಳಿಸ್ಕೊಡ್ತೀವಿ ಮೇಡಮ್.
ಓಕೆ, ಬಂದಿದೆ. ಸೊ ಅಲ್ಲಿಂದ ನೀವು ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀರಾ. ಓಕೆ ಸರ್, ಈಗ ನಾವು strawberry ಕೃಷಿನ ಮಾಡ್ತೀವಿ ಅಂತಂದರೆ ಸಾಧಾರಣ ಎಷ್ಟು ಒಂದು ಬಂಡವಾಳ ಬೇಕಾಗ್ಬೋದು ಸರ್?
ಮೇಡಮ್ ಬೇಕು ಮೇಡಮ್, ಒಂದು ಇಪ್ಪತ್ತೈದು ಲಕ್ಷ ಬೇಕು. ಒಂದು ಎಕ್ಸ್ ಒಂದೇ ಒಂದೇ
ಇಪ್ಪತ್ತೈದು ಲಕ್ಷ ಬೇಕು. ಸೊ ಎಷ್ಟು ಪ್ರಾಫಿಟ್ ಮಾಡ್ಬೋದು ಸರ್ ನಾವು?
ಮಾಡ್ಬೋದು ಮೇಡಮ್. ಚೆನ್ನಾಗಿ ವೀಲ್ಡ್ ಬಂದರೆ ಒಂದು ಐವತ್ತು ಲಕ್ಷ ಗಂಟ ಮಾಡ್ಬೋದು.
ಹ್ಞೂ, ಐವತ್ತು ಲಕ್ಷ ಮಾಡ್ಬೋದು. ಅಂದರೆ ಈಗ ನೀವು ಹೇಳಿದ್ರಿ ನಲ್ವತ್ತು ದಿನ ನಾವು ವೆಯ್ಟ್ ಮಾಡಬೇಕು ಫಸಲು ಬರೋದಕ್ಕೆ, ಅದಾದಮೇಲೆ ನಮ್ಗೆ ದಿನನಿತ್ಯ ಬರುತ್ತೆ ಅಂತಂದರೆ ನಮಗೆ ಪ್ರಾಫಿಟ್ ಇದ್ದೇ ಇರುತ್ತಲ್ವಾ?
ಹೌದು ಮೇಡಮ್, ಹೌದು ಮೇಡಮ್, ಇರುತ್ತೆ ಇರುತ್ತೆ
ಸೊ ಇನ್ನು ಬೈ ಪ್ರಾಡಕ್ಟ್ಸ್ ಏನೇನು ಮಾಡ್ತೀರಾ ಸರ್ ಇದರಿಂದ? ಆ್ಯಂಡ್ ನಾನು ಫಸ್ಟ್ ನಾವು ಶೂಟಿಗೆ ಬಂದಾಗಲೇ ಈ ಉರು ಬಿಸಿಲಿಗೆ ನಾವು strawberry ಸೋಡಾ ಕುಡಿದ್ವಿ. ನನಗನ್ನಿಸ್ತು strawberry ಇದು strawberry ಸೋಡಾ ಹೌದಾ ಅಲ್ವಾ ಅಂತ. ಯಾಕಂತಂದರೆ ನೋಡೋದಕ್ಕೆ ವಾಟರ್ ಮೆಲನ್ ಜ್ಯೂಸ್ ಥರ ಇತ್ತು, ಬಟ್ ಕಂಪ್ಲೀಟ್ ಆಗೋದು ಕುಡ್ದಾಗ ಸೋಡಾನೇ ಅದು. ಸೊ ಇಲ್ಲಿ ಬೈ ಪ್ರಾಡಕ್ಟ್ಸ್ ಆ ಐಡಿಯಾ ಹೆಂಗೆ ಬಂತು ಸರ್?
ಮೇಡಮ್. ಮೇಡಮ್ಮ ಬಂದಿದ್ದರು ಬೆಂಗಳೂರಿಂದ, ಅವ್ರ ಫಸ್ಟು ಅವ್ರದ್ದು ಕಂಪ್ನಿಗಳಿದೆ ಅಂತೆ, ಅವ್ರ ಮುಖಾಂತರ ನಾವು ನಮ್ಗೆ ಬಂದು ಇಲ್ಲಿ ಟ್ರೈನಿಂಗ್ ಕೊಟ್ಟು ನಾವು ಅದೆಲ್ಲ ಮೇಡಮ್ ನಾವು ಜಾಮ್ ಮಾಡ್ತೀವಿ, ಲಸ್ಸಿ ಮಾಡ್ತೀವಿ.
ಓಕೆ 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 ಸೊ ಏನೇನು ಬೈ ಪ್ರಾಡಕ್ಟ್ಸ್ ಮಾಡ್ತೀರಾ? ಓಕೆ, ವಾವ್, strawberry ಲಿ ವಾವ್.
ಹೌದು ಮೇಡಮ್, strawberry ಯಲ್ಲಿ ಜಾಮ್ ಮಾಡ್ತೀರಿ, strawberry ಬನಾನಾ ಜಾಮ್ ಮಾಡ್ತೀವಿ, ಶುಗರ್ ಜಾಮ್ ಮಾಡ್ತೀವಿ, ಚಿಲ್ಲಿ ಜಾಮ್ ಮಾಡ್ತೀವಿ, ಜಾಗ್ರಿ ಜಾಮ್ ಮಾಡ್ತೀವಿ,
ಓಕೆ, ಹ್ಞೂ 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 ಓಕೆ. ಹ್ಞೂ ವಾ ವಾ ವಾ. ಓಕೆ, ಸೊ ಇದು ಐಸ್ ಕ್ರೀಮ್ಗೂ ಕೂಡ ಸಖತ್ ಯೂಸ್ ಆಗುತ್ತೆ.
ಐಸ್ ಕ್ರೀಮು ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ, ಸೊ ಇಲ್ಲಿ ಜನ ಬಂದಾಗ ನೀವು ಅದನ್ನು ಪರ್ಚೇಸ್ ಮಾಡ್ಬೋದಲ್ವಾ?
ಪರ್ಚೇಸ್ ಮಾ ಹೌದು ಮೇಡಮ್.
ಸೊ ಅಲ್ಲಿ ಡ್ಯೂರಬಿಲಿಟಿ ಬಂದರೆ ಸರ್ ಹೆಂಗೆ ಅಂದರೆ ಎಷ್ಟು ದಿನಗಳವರ ನಾವು ಈ ಜ್ಯೂಸ್ ಆಗಿರ್ಬೋದು, ನೀವೇನು ಜಾಮ್ ಹೇಳಿದ್ರಿ, ಎಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೋಬೋದು?
ಮೇಡಮ್, ಏನು ಓಪನ್ ಮಾಡ್ದಿರ ಇಟ್ಟರೆ ಒಂದು ಆರು ತಿಂಗಳು ಇಡ್ಬೋದು.
ಓಕೆ,
ಕೈಯಲ್ಲಿ ಇಡೋದು ಅದೆಲ್ಲ ಮಾಡಿದ್ರೆ ಇರಲ್ಲ ಮೇಡಮ್.
ಇರಲ್ಲ. ಸೊ ಆ ದಿನಕ್ಕೆ ಈಗ ಬಿಸ್ಲಿಗೆ ಬಂದರು ಅಂತಂದರೆ ಆರಾಮಾಗಿ ನಾವು ಕುಡ್ಕೊಂಡು ಹೋಗ್ಬೋದು.
ಆರಾಮಾಗಿ
ಓಕೆ ಸರ್, ರೈತರಿಗೆ ಇಂಥದ್ದೊಂದು ವಿಷಯ ಹೇಳಲೇಬೇಕು ಅಂತ ಏನಾದರೂ ಇದೆಯಾ ಸರ್? ಯಾಕಂತಂದರೆ strawberry ಕೃಷಿ ಅಂದರೆ ಆಲ್ಮೋಸ್ಟ್ ರೈತರಿಗೆ ಗೊತ್ತಿಲ್ಲ ಕರ್ನಾಟಕದಲ್ಲಿ ಮಾಡ್ಬೋದು ಅಂತ. ಒಂದಷ್ಟು ರೈತರು strawberry ಕೃಷಿನ ಮಾಡ್ತಿದ್ದಾರೆ ಹೌದು, ಬಟ್ ಸಾಕಷ್ಟು ರೈತರಿಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಇನ್ ಕೇಸ್ ಅವ್ರು strawberry ಕೃಷಿ ಮಾಡ್ತಾರಂತಂದರೆ?
ಧಾರಾಳವಾಗಿ ಮಾಡ್ಬೋದು ಮೇಡಮ್, ಮಾಡ್ಬೋದು,
ಧಾರಾಳವಾಗಿ ಮಾಡ್ಬೋದು ಅಂತೀರಾ. ಸೊ ಒಂದು ಬಂಡವಾಳ ಸ್ವಲ್ಪ ಹಾಕಬೇಕು, ಸ್ವಲ್ಪ ಜಾ ಜಮೀನು ಇರಬೇಕಾಗತ್ತೆ, ಆರಾಮ್ಸೆ ಮಾಡ ನೀರಿನ ವ್ಯವಸ್ಥೆ ಇರಬೇಕಾಗತ್ತೆ.
ಮಾಡಬೇಕು, ವಾಟ್ರ್ ಇರಬೇಕು. ಹೌದು ಮೇಡಮ್,
ಓಕೆ, ಅಷ್ಟೇ. Okay sir, thank you so much sir. ಯಾಕಂತಂದರೆ ನಮಗೆ strawberry ಕೃಷಿನ ನೀವು ಮಾಡ್ತೀರಿ ಅನ್ನೋದೇ ಒಂದು ಆಶ್ಚರ್ಯ ಆಗಿತ್ತು. ಅದರಲ್ಲೂ ಕೂಡ strawberry ಕೃಷಿ ಬಗ್ಗೆ ಸಾಕಷ್ಟು ಡೀಟೇಲ್ಸನ್ನು ಕೊಟ್ರಿ. Thank you so much sir.
thank you madam.
Thank you. So ನೋಡಿದ್ರಲ್ವಾ ಸ್ನೇಹಿತರೆ, ಕರ್ನಾಟಕದಲ್ಲಿ strawberry ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಬ್ಯಾಂಗ್ಳೂರ್ ಬೆರಿ ಕಂಪನಿಯವ್ರು ತೋರಿಸ್ಕೊಟ್ಟಿದ್ದಾರೆ. ಹಾಗಾದರೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ಡೀಟೇಲ್ಸನ್ನು ಕೂಡ ಕೊಟ್ಟರು. ಯಾವ ಸೀಸನಲ್ಲಿ strawberry ಯನ್ನು ನಾಟಿ ಮಾಡಬೇಕಾಗುತ್ತೆ ಆ್ಯಂಡ್ strawberry ಯನ್ನು ನೀವು ಒನ್ಸ್ ನಾಟಿ ಮಾಡಿದ್ಮೇಲೆ ನಲ್ವತ್ತು ದಿನಕ್ಕೆ ಫಸಲ್ ಶುರುವಾಗುತ್ತೆ. ಅದಾದಮೇಲೆ ನೀವು ವೆಯ್ಟ್ ಮಾಡಬೇಕು ಅಂತೆಲ್ಲ ದಿನನಿತ್ಯ ನೀವು strawberry ನ ಪ್ಲಕ್ ಮಾಡ್ತಾ ಇರ್ಬೋದು ಆ್ಯಂಡ್ ಅದನ್ನು ಮಾರ್ಕೆಟ್ ಹೆಂಗೆ ಮಾಡ್ತೀರಾ ಅನ್ನೋದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಅಫ್ಕೋರ್ಸ್ strawberry ಅಂತಂದರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇಷ್ಟು ದಿನ ನಾವು ಇದನ್ನು ಫಾರಿನ್ ಫ್ರೂಟ್ ಅಂತ ಅನ್ಕೊಳ್ತಾ ಇದ್ವಿ, ಬಟ್ ಇದು ಕರ್ನಾಟಕದ ಫ್ರೂಟ್ ಅನ್ನೋದು ಕೂಡ ಪ್ರೂವ್ ಆಗಿದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ffreedom app download ಮಾಡಿ. ಕೃಷಿಗೆ ಸಂಬಂಧಪಟ್ಟ ಸಾಕಷ್ಟು ಕೋರ್ಸ್ ಇರುತ್ತೆ, ಜೊತೆಗೆ strawberry ಕೃಷಿಯನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ಕಂಪ್ಲೀಟ್ ಕೋರ್ಸ್ ಕೂಡ ಇದೆ. ಸೊ ಮತ್ತೆ ಆಗ್ತದ, ಈಗಲೇ ffreedom app download ಮಾಡಿ. ನಾನು ಹೋಗಿ ಬರ್ತೀನಿ. ಟಾಟಾ, ಬಾಯ್ ಬಾಯ್.